ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಇಂದು ನಿಮ್ಮ ಮುಂದೆ ಒಂದು ವಿಡಿಯೋಂದಿಗೆ ಬಂದಿದ್ದೇನೆ. ಆ ವಿಡಿಯೋದಲ್ಲಿ ಒಂದು ಪ್ರಾಡಕ್ಟಿನ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಅಂದರೆ ನಾನು ಪರ್ಚೇಸ್ ಮಾಡಿದಂಥ ಪ್ರಾಡಕ್ಟ್ ಯಾವುದೇ ಅಡ್ವರ್ಟೈಸ್ಮೆಂಟ್ ಅಲ್ಲ, ಅದು ಹೇಗೆ ಉಂಟು ನನಗೆ ಗೊತ್ತಿಲ್ಲ. ಪ್ರಥಮ ಬಾರಿಗೆ ನಮ್ಮ ಮಿತ್ರರೊಬ್ಬರು ಹೇಳಿದರು ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿ ಅಂತ. ಅದು ಏನಂದರೆ, ನಾವು ಎಲ್ಲರೂ ಹೋಗ್ತೇವೆ ನೋಡಿ, ಹೋದಾಗ ಏನಾಗುತ್ತೆ ಅಂದರೆ ನಮಗೆ ಮೊಬೈಲ್ ಇರುವಂಥ ಬ್ಯಾಟ್ರಿ ಖಾಲಿ ಆಗ್ತದೆ, ಆಟೋಮೆಟಿಕ್ಕಾಗಿ ಚಾರ್ಜ್ ಖಾಲಿ ಆಗ್ತಾ ಹೋಗ್ತದೆ. ನಾನೀಗ ಪ್ರೋಗ್ರಾಮಿಗೆ ಹೋದಾಗ ಆ ಅಲ್ಲಿರುವ ಪ್ರೋಗ್ರಾಮಲ್ಲಿ ನಡೆಸ್ತಿರುವಾಗ ಮೂರು ನಾಲ್ಕು ಗಂಟೆ ಎಲ್ಲ ಅಲ್ಲೇ ಇರ್ತೇವೆ, ಒಂದು ಐದಾರು ಗಂಟೆ ಆಗ್ತದೆ ಹೋಗೋದು ಬರೋದು. ಆವಾಗ ಏನಾಗ್ತದೆ, ಮೊಬೈಲ್ ಬ್ಯಾಟ್ರಿ ಖಾಲಿ ಆಗ್ತದೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲ ಆಗ್ತದೆ. ಆವಾಗ ಏನಾಗ್ತಂದರೆ ನಮ್ಗೆ ಎಲ್ಲಿಗೆ ಫೋನ್ ಮಾಡಲಿಕ್ಕೆ ಆಗೋದಿಲ್ಲ, ಅಂಥ ಪರಿಸ್ಥಿತಿ ಬಂದುಬಿಡ್ತದೆ. ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡೋದಂದರೆ, ಯಾರಿಗೂ ಫೋ ಹೇಗೆ ಫೋನ್ ಮಾಡೋದು, ಫೋನೇ ಇಲ್ಲ, ಸ್ವಿಚ್ ಆಫ್ ಆಗಿರ್ತದೆ. ಜೊತೆಗಾರರೆಲ್ಲ ಎಲ್ಲರೂ ಇನ್ಸ್ಟ್ರೂಮೆಂಟ್ನವರೆಲ್ಲರೂ ಹೋದ ನಂತರ ನಾನು ಒಬ್ಬನೇ ಆಗಿಬಿಡ್ತೇನೆ. ಆವಾಗ ನಮ್ಗೆ ಫೋನ್ ಮಾಡಬೇಕಲ್ಲ, ಏನಾದ್ರು ಬೇಕಿದ್ದರೆ ಏನಾರ ಯಾವಾಗ ಏನು ಅಪಾಯ ಆಗ್ತಂತ ಹೇಳಲಿಕ್ಕೆ ಆಗೋದು. ಆ ಸಮಯದಲ್ಲಿ ಏನಾಗ್ತಂದರೆ ಒಂದು ಚಾರ್ಜ್ ಮಾಡುವಂಥ ಒಂದು ಬೇಕು ಎನ್ನುವಂಥ ಮನಸ್ಸಾಯಿತು. ಅದಕ್ಕೆ ಪವರ್ ಬ್ಯಾಂಕನ್ನು ಒಂದು ಪರ್ಚೇಸ್ ಮಾಡಿದೆ. ಅದು ಕೂಡ ನೋಡಿ ಲಾವಾ ಕಂಪ್ನಿ, ನಮ್ಮ ಮಿತ್ರರು ಹೇಳಿದರು ಲಾವಾ ಕಂಪ್ನಿದು ಪವರ್ ಬ್ಯಾಂಕ್ ಇದೆ, ಒಂದು ವರ್ಷ ವ್ಯಾರಂಟಿ ಇದೆ ಅದಕ್ಕೆ ಎನ್ನುವಂಥ ರೀತಿಯಲ್ಲಿ ಅವರು ಹೇಳಿದರು. ಲಾವಾ ಕಂಪ್ನಿದು ನೋಡಿ, ಒಂದು ಬ್ರೌನ್ ಕಲರ್ ಮತ್ತು ವೈಟ್ ಕಲರ್ಲಿದೆ. ನನಗೆ ಯಾವ ಕಲರ್ ಬಂದಿದೆ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದರೊಳಗೆ ಯಾವ ಕಲರ್ ಇದೆ ಅಂತ. ಈಗ ನಾನು ನಿಮ್ಮ ಮುಂದೆ ಅದನ್ನು ಓಪನ್ ಮಾಡ್ತಾ ಇದ್ದೇನೆ, ಬಾಕ್ಸ್ ಓಪನ್ ಮಾಡ್ತೀನಿ. ಬನ್ನಿ ನೋಡೋಣ ಅದರೊಳಗೆ ಏನೆಲ್ಲ ಇದೆ, ಏನೆಲ್ಲ ಫೀಚರ್ಸ್ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಬನ್ನಿ ಓಪನ್ ಮಾಡೋಣ. ವೀಕ್ಷಕರೇ, ಕಟ್ ಮಾಡೋಣ. ಇಲ್ಲಿಂದ ಒಂದು ಹೀಗೆ ಒಂದು ಕಟ್ ನೋಡಿ, ಇಲ್ಲೇ ಓಪನ್ ಮಾಡೋಣ. ಅಪ್ಪ, ಬೇಕಾಗ್ತದೆ ಒಂದು ಪವರ್ ಬ್ಯಾಂಕ್ ಬೇಕಾಗ್ತದೆ. ನಾನು ಅವತ್ತಿಂದಲೇ ಆಲೋಚನೆ ಮಾಡ್ತೇನೆ, ನನ್ನ ಗೋಪುರಗೂ ಕೂಡ ಒಂದು ಪವರ್ ಬ್ಯಾಂಕ್ ಬೇಕು, ಪವರ್ ಬ್ಯಾಂಕ್ ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಆಲೋಚನೆ ಮಾಡ್ತೀನಿ. ನೋಡಿ ಯಾವ ಥರ ಇದೆ ನೋಡೋಣ. ಕುಲ್ಜಾ ಸೇಮ್ ಸೇಮ್ ನೋಡಿ ಓಪನ್ ಆಯಿತು. ಇದು ಅದರ ಹೊರಗಿನ ಬಾಕ್ಸ್. ಹೊರಗಿನ ಬಾಕ್ಸಲ್ಲಿ ನೋಡಿ ಎರಡು ಪವರ್ ಬ್ಯಾಂಕ್ ತೋರಿಸ್ತಿದೆ. ಟೆನ್ ತೌಸಂಡ್ ವಾಟ್ಸ್ ಇದೆ ಅದರ power bank, ten thousand watts. ವೀಕ್ಷಕರೇ, ಇದು ಒಂದು ವರ್ಷ ಇದಕ್ಕೆ ವ್ಯಾರಂಟಿ ಇದೆ, ಒಂದು ವರ್ಷ ವ್ಯಾರಂಟಿ ಇದೆ. ಲಾವಾ ಕಂಪ್ನಿಯ ಒಂದು ಇದು ಕಂಪ್ನಿಯ ಒಂದು ಐಟಮ್ ಪ್ರಾಡಕ್ಟ್ ಇದು, ಲಾವಾ ಪ್ರಾಡಕ್ಟ್ ನೋಡಿ. ಇದು ಲಾವಾ ಪ್ರಾಡಕ್ಟ್ ಅಂತ ಹೇಳಿದರೆ ಬಹಳ ಇದಿದೆ, ಅಂದರೆ ಪ್ರೊಟೆಕ್ಷನ್ ಇದೆ ಇದರಲ್ಲಿ ನೋಡಿ. ಬಹಳಷ್ಟು ಶಾರ್ಟ್ ಸರ್ಕ್ಯೂಟಿಂದ ಮತ್ತು ಟೆಂಪ್ರೇಚರಿಂದ ಮತ್ತು ವೇರಿಯೇಷನ್ ಆಫ್ ಮಲ್ಟಿ ಲೇಯರಿಂದ ಇದರಿಂದೆಲ್ಲ ಪ್ರೊಟೆಕ್ಷನ್ ಸಿಗ್ತಾ ಇದೆ ಇದಕ್ಕೆ. ಇದಕ್ಕೆ ಇದರ ಚಾರ್ಜ್ ಇದರ ನಮ್ಮ ಪವರ್ ಬ್ಯಾಂಕಲ್ಲಿ ಅಷ್ಟು ಪ್ರೊಟೆಕ್ಷನ್ ಇದೆ. ನೋಡೋಣ ಇದರ ಒಳಗೆ ಹೇಗಿದೆ ನೋಡೋಣ ಅಲ್ವಾ. <laughs> ಪವರ್ ಬ್ಯಾಂಕ್ ಹೇಗಿದೆ ನೋಡೋಣ. ಫಸ್ಟಿಗೆ ಹೊರಗೆ ಬರಲಿ ವೇಷ. ನೋಡಿ, ವೈಟ್ ಕಲರ್ ಬಂದಿದೆ, <laughs> ನಮಗೂ ಬಹಳ ಖುಷಿ, ವೈಟ್ ಕಲರ್ ಇರಲಿ. ನೋಡಿ ವೀಕ್ಷಕರೇ, ಇದು ಲಾವಾ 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 ಕಂಪ್ನಿಯ ಪವರ್ ಬ್ಯಾಂಕ್. ಇದು ಲಾವಾ ಕಂಪ್ನಿಯ ಪವರ್ ಬ್ಯಾಂಕ್ ವೀಕ್ಷಕರೇ. ನೋಡಿ ಸಣ್ಣ ಸ್ಲಿಮ್, ನೋಡಿ ಎಷ್ಟು ಸ್ಲಿಮ್ ಇದೆ ನೋಡಿ, ಸ್ಲಿಮ್ ನೋಡಿ, ಸ್ಲಿಮ್ ಇದೆ, ಸ್ಲಿಮ್ ಇದೆ. ಎರಡು ಯು ಎಸ್ ಬಿ ಪೋರ್ಟ್ ಇದೆ ನೋಡಿ, ಎರಡು ಒಟ್ಟಿಗೆ ಚಾರ್ಜ್ ಮಾಡ್ಬೋದು ಮೊಬೈಲ್, ಎರಡು ಮೊಬೈಲ್ ಒಟ್ಟಿಗೆ ಚಾರ್ಜ್ ಮಾಡ್ಬೋದು. ಮತ್ತು ಈ ಈ ಪವರ್ ಬ್ಯಾಂಕನ್ನು ಚಾರ್ಜ್ ಮಾಡಲಿಕ್ಕೆ ಎರಡು ಪೋರ್ಟ್ ಕೊಟ್ಟಿದೆ, ಒಂದು ಒಂದು ಪೋರ್ಟ್ ಇದೆ. ಅದೇ ರೀತಿ ಇನ್ನೊಂದು ಇನ್ನೊಂದು ಇದೆ, ಒಂದೊಂದು ಸಿ ಟು ಸಿ ಇದೆ, ಒಂದು ಸಿಯಿಂದ ಸಿ ಚಾರ್ಜರಿಂದ ಸಿ, ಎರಡು ಕಡೆ ಸಿ ಇರುವಂಥ ಈಗ ಹಲವಾರು ಮೊಬೈಲ್ ಬರ್ತದೆ, ಆ ಮೊಬೈಲಿಗಾಗಿ ಇದು ಇಟ್ಟಿದ್ದಾರೆ ಕಾಣ್ತದೆ.
ಮ್ಯಾಗಿ ಒಂದು ಉತ್ತಮವಾದಂಥ ಒಂದು ಪ್ರೊಡಕ್ಟ್ ಅಂತ ಅನಿಸ್ತದೆ. ಒಂದು ವರ್ಷ ವ್ಯಾರಂಟಿ ಇದೆ. ನಾನು ನಿಜವಾಗಿ ಈಗ ಒಂದು ವರ್ಷ ನಂತರ ಮತ್ತೆ ಪುನಃ ನಿಮಗೆ ಇದರ ಬಗ್ಗೆ ಮತ್ತೊಮ್ಮೆ ವಿವರಣೆ ನೀಡ್ತೇನೆ. ಇದು ನಮ್ಮ ಮಿತ್ರರೊಬ್ಬರು ಹೇಳಿದ್ದು ಒಳ್ಳೆಯ ಒಂದು ಪ್ರಾಡಕ್ಟ್ ಅಂತ ಹೇಳಿದ್ದಾರೆ, ಹಾಗೆ ನಾನು ತಗೊಂಡಿದ್ದೆ. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಲಾವಾ ಕಂಪನಿಯ ಬಗ್ಗೆ ಗೊತ್ತಿಲ್ಲ ನನಗೆ. ನಾನು ಯಾವುದೇ ಪರ್ಚೇಸ್ ಮಾಡಿಲ್ಲ ಲಾವಾ ಕಂಪನಿ, ಪ್ರಥಮ ಬಾರಿಗೆ. ನೋಡೋಣ ಹೇಗಿದೆ. ಒಂದು ವರ್ಷದ ನಂತರ ಮತ್ತೊಮ್ಮೆ ನಿಮಗೆ ಇದನ್ನು ಇದರ ವಿಡಿಯೋವನ್ನು ತೋರಿಸ್ತೇನೆ, ಯಾವ ರೀತಿ ಇದೆ, ಯಾವ ರೀತಿ ಚಾರ್ಜ್ ಇದೆ, ಯಾವ ರೀತಿ ಬ್ಯಾಕಪ್ ಬರ್ತದೆ, ಒಂದ್ಸರಿ ಚಾರ್ಜ್ ಮಾಡಿದರೆ ಎಷ್ಟು ಗಂಟೆ ಹೊತ್ತು ಬರ್ತದೆ. ಮತ್ತು ಇದರಲ್ಲಿ ನೋಡಿ, ಇಲ್ಲಿ ನಾಲ್ಕು, ಇದು ನಾಲ್ಕು ಒಂದು ಎಲ್ ಇ ಡಿ ಲೈಟ್ಸ್ ಇದೆ. ಅಂದರೆ ಇದರಲ್ಲಿ ಒಂದು L E D light on ಆದರೆ ಇಪ್ಪತ್ತೈದು ಪರ್ಸೆಂಟ್ ಆಯಿತು ಅಂತ ಲೆಕ್ಕ, ಇನ್ನೊಂದು L E D light on ಆದರೆ ಐವತ್ತು ಪರ್ಸೆಂಟ್, ಇನ್ನೊಂದು ಎಪ್ಪತ್ತೈದು, ಇನ್ನೊಂದು ನೂರು. ಈಗ ಹಂಡ್ರೆಡ್ ಪರ್ಸೆಂಟ್ ಆದರೆ ಈ ನಾಲ್ಕು L E D light on ಆದ ಕೂಡಲೇ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಯಿತು ಅಂತ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆದಮೇಲೆ ತೆಗೆದು ಬಿಡಬೇಕು. ಓ ಯಾವುದೇ ಒಂದು ಬ್ಯಾಟ್ರಿಗೆ ಓವರ್ ಚಾರ್ಜನ್ನು ಮಾಡಬೇಡಿ. ಓವರ್ ಚಾರ್ಜ್ ಮಾಡಿದಕ್ಕೆ ಮೊಬೈಲ್ ಇರಲಿ ಏನಿರಲಿ, ಓವರ್ ಚಾರ್ಜ್ ಆದ ಕೂಡಲೇ ಬ್ಯಾಟ್ರಿಯ ಬಾಳಿಕೆ ಕಡಿಮೆ ಆಗ್ತದೆ. ಅದರಿಂದ ಜಾಸ್ತಿ ಚಾರ್ಜ್ ಮಾಡಲಿಕ್ಕೆ ಹೋಗಬೇಡಿ. ಇದು ಲಾವಾ ಇದು. ಅದೇ ರೀತಿ ಇದರೊಳಗೆ ಇನ್ನೇನಿದೆ ನೋಡುವ ಈ ಬಾಕ್ಸ್ ಒಳಗೆ ಅಲ್ವಾ, ನೋಡುವ ಏನಿದೆ ನೋಡೋಣ. ಇದಕ್ಕೆ ಚಾರ್ಜರ್ ಇರ್ತದೆ, ಹೆಚ್ಚು ಕಡಿಮೆಗೆ ಚಾರ್ಜರ್ ಇರ್ಬೋದು. ಇಲ್ಲಿಂದ ನೋಡಿ, ಈಗೊಳ್ಳಿ ಚಾರ್ಜರ್ ಕೊಟ್ಟಿದ್ದಾರೆ. ಅದರ ಚಾರ್ಜರ್, ಪವರ್ ಬ್ಯಾಂಕಿನ ಚಾರ್ಜರ್, ಲಾವಾ ಲಾವಾ ಚಾರ್ಜರ್ ಕೊಟ್ಟಿದ್ದಾರೆ. ಇದು ಇದರ ಚಾರ್ಜರ್. ಇದನ್ನು ಚಾರ್ಜರ್ನ ಇಲ್ಲಿ ಈಗ ಸಿಕ್ಸಿ ಚಾರ್ಜ್ ಮಾಡಬೇಕಾಗ್ತದೆ ಅಷ್ಟೇ. ಈಗ ಚಾರ್ಜ್ ಮಾಡುವಂಥ ಪಾಟ್ ನೋಡಿ, ಹೀಗೆ ಇಟ್ಟು ಇದಕ್ಕೆ ಕರೆಂಟ್ ಇದು ಯು ಎಸ್ ಇದಕ್ಕೆ ನೀವು ಸಿಕ್ಸ್ಬೇಕು ಪವರಿಗೆ, ಆ ಪಾಯಿಂಟಿಗೆ ಸಿಕ್ಸಿ ಬಿಟ್ಟರೆ ಚಾರ್ಜ್ ಆಗ್ತದೆ. ಇಲ್ಲಾಂದರೆ ಇದು ಉಲ್ಟಾ ಸಿಕ್ಸಿ ಇದು ಇದು ಮಾಡಲಿಕ್ಕೂ ಆಗ್ತದೆ. ಅಂದರೆ ಇದು ಇದರದ್ದು ನೀವು ಮೊಬೈಲ್ ಚಾರ್ಜ್ ಮಾಡಲಿಕ್ಕೂ ಆಗ್ತದೆ. ಹಾಗೆ ಇದರ ಈ ಥರದ ಒಂದು ಫೆಸಿಲಿಟಿ ಇದೆ. ವೀಕ್ಷಕರೇ ನೋಡಿ, ಲಾವಾ ಪವರ್ ಬ್ಯಾಂಕ್ ಇದು ಹೇಗಿದೆ ಅನ್ನೋದನ್ನು ನಾನು ಒಂದು ವರ್ಷದ ನಂತರ ನಿಮಗೆ ತಿಳಿಸ್ತೇನೆ ಮತ್ತೊಂದು ವಿಡಿಯೋ ಮೂಲಕ. ಆದರೆ ಒಳ್ಳೇದಿರ್ಬೋದು, ಯಾಕಂದರೆ ಕಂಪ್ನಿ ಹೆಸರು ಹಳೆಯ ಕಂಪ್ನಿ, ಒಳ್ಳೇದಿರ್ಬೋದು. ಆದರೆ ನಾನು ಅದರ ಅದರ ಬಾಳಿಕೆ ಎಷ್ಟು ಬರ್ತದೆ, ಅದು ಎಷ್ಟು ಗಂಟೆ ಹೊತ್ತು ಚಾರ್ಜ್ ಮಾಡಬೇಕು ಅದನ್ನು. ಟೆನ್ ತೌಸಂಡ್ ವಾಟ್ಸ್ ಇದೆ, ಅದರಿಂದ ತೊಂದರೆ ಇಲ್ಲ. ಒಂದು ಭಾಳಷ್ಟು ಒಂದೆರಡು ಮೊಬೈಲ್ನ ಚಾರ್ಜ್ ಮಾಡ್ಬೋದು, ಮತ್ತು ಒಂದೇ ಮೊಬೈಲ್ ಆದರೆ ಒಂದೆರಡು ಸರ್ತಿ ಮೂರು ಸರ್ತಿ ಚಾರ್ಜ್ ಮಾಡ್ಬೋದು. ನಾವು ತೋರಿಸಿದಂಥ ಪ್ರಾಡಕ್ಟ್ ಏನಂದರೆ Lava Lava power bank Lava power bank ten thousand ವಾಟ್ಸಿನ power bank, ಒಂದು ವರ್ಷ ವ್ಯಾರಂಟಿ ಇದೆ. ಪರ್ಚೇಸ್ ಮಾಡಿ ಅಂತ ನಾನೀಗ ಯಾವುದೇ ಇದು ಡಿಮಾಂಡ್ ಇಡೋದಿಲ್ಲ. ಇದು ಹೇಗಿದೆ ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಲಾವಾ ಒಂದು ಪ್ರಾಡಕ್ಟ್ ಬಗ್ಗೆ ನಾನು ಸ್ವಲ್ಪ ತಿಳಿಸಿದೆ, ಅಂದರೆ ನಾನು ಖರೀದಿಸಿದೆ ಅಂತ ಖುಷಿಯಿಂದ ನಿಮಗೆ ತಿಳಿಸ್ತಿದ್ದೇನೆ. ಅಂದರೆ ಎಲ್ಲರೂ ಖರೀ ಬಹಳಷ್ಟು ಜನ ಖರೀದಿಸಿ ಆಗಿದೆ, ಇದೇನು ಹೊಸ್ತಲ್ಲ, ಆದರೆ ಕೂಡ ನನಗಿದು ಹೊಸ್ತು. ಪ್ರಥಮ ಬಾರಿಗೆ ನಮ್ಮ ಮನೆಗೆ ಅತಿಥಿ ಬಂದಾಗೆ ಬಂದೆ. ಈ ವಿಡಿಯೋ ನಿಮಗೆ ಒಂದು ಉತ್ತಮ ಮಾಹಿತಿ ನೀಡಿದೆ ಅಂತ ನಾನು ತಿಳಿತೇನೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.